Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು two thousand twenty five start ಆಗಿದೆ. ಸೊ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮ ಲವ್ ಲೈಫ್ ಹೇಗಿರುತ್ತೆ, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಆ್ಯಂಡ್ ಏನೆಲ್ಲ ಆ್ಯಕ್ಷನ್ ತಗೊಳ್ತಾರೆ ಆ್ಯಂಡ್ ನಿಮ್ಮ ಸಂಬಂಧ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಇರುತ್ತೆ. ಸೊ ಈ ಒಂದು ವಿಡಿಯೋ ಪರ್ಟಿಕ್ಯುಲರ್ಲಿ ಯಾರೆಲ್ಲ ಮದುವೆ ಆಗಿದ್ದೀರಾ ಆ್ಯಂಡ್ ರಿಲೇಷನ್ಶಿಪ್ ವೈಸಲ್ಲಿ ಇರೋರಿಗೆ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಬ್ರೇಕಪ್ ಆಗಿರೋರು, ಸಪ್ರೇಷನ್ ಆಗಿರೋರು ಈ ಒಂದು ವಿಡಿಯೋನ ನೋಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Okay okay bottom of the card ಬಂದು ಪೇಜ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, so we have Page of Pentacle and Knight of Wands and Ace of Pentacles, Nine of Swords, King of Cups, okay, Three of Swords, ಅದ್ರ ಜೊತೆಗೆ we have High Priestess. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದರೆ, I think Three of Swords ಇರೋದ್ರಿಂದ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇತ್ತು ಅಂತ ಅಂದರೆ ಡೆಫಿನೆಟ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗು ಹೀಲ್ ಆಗತ್ತೆ ಆ್ಯಂಡ್ ನಿಮ್ಮ ವ್ಯಕ್ತಿ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ನಾನು ಹೇಳ್ತೀನಿ. I think ಇಲ್ಲಿ ತುಂಬ ಜನ ಇನ್ನೂ ಯಾರು ಮದುವೆ ಆಗಿಲ್ಲ, ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ, ಲವ್ ಮಾಡ್ತಾ ಇದ್ದೀರಾ ಆ್ಯಂಡ್ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ನನ್ನ ಪಾರ್ಟ್ನರ್ ನನ್ನ ಮದುವೆ ಆಗಬೇಕು, ಮ್ಯಾರೇಜ್ ಆಗಬೇಕು ಆ್ಯಂಡ್ ಯಾವಾಗ ಮ್ಯಾರೇಜ್ ಆಗ್ತಾರೆ ಅಂತ ನೀವು ಏನಾದರೂ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ರೆ ಅಥವಾ ನಿಮ್ಮ ಪಾರ್ಟ್ನರ್ ಹತ್ರ ಕೇಳ್ತಾ ಇದ್ರೆ ಯಾವಾಗ ಮದುವೆ ಆಗ್ತೀರಾ ಅಂತ. ಸೊ ಡೆಫಿನೆಟ್ಲಿ ಮುಂದೆ ಬರುವಂಥ ದಿನಗಳಲ್ಲಿ ವಿತಿನ್ ಒನ್ ಮಂತ್ ಅಥವಾ within five to six weeks ಒಳಗಡೆ ನಿಮ್ಮ ಒಂದು ರಿಲೇಷನ್ಶಿಪ್ ಗ್ರೋ ಆಗ್ತಾ ಇರೋದನ್ನ ನೋಡ್ತೀರಾ ಆ್ಯಂಡ್ ಮ್ಯಾರೇಜ್ ಪ್ರಪೋಸಲ್ ನಿಮ್ಮ ಪರ್ಸನ್ ಕಡೆಯಿಂದ ಬರೋದನ್ನ ನೀವು ನೋಡ್ತೀರಾ ಅಂತ ಹೇಳ್ಬೋದು. ಯಾಕಂತಂದ್ರೆ this person loves you so much ಅಂತ ನಾನು ಹೇಳ್ತೀನಿ. ಸೊ ನೀವು ಯಾರಿಗೋಸ್ಕರ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಆ ಒಂದು ಪರ್ಟಿಕ್ಯುಲರ್ ಪರ್ಸನ್ ಡೆಫಿನೆಟ್ಲಿ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ, ತುಂಬಾ ಲವ್ ಮಾಡ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇದೆ. ನಿಮ್ಮಿಬ್ರು ಮಧ್ಯೆ ಲವ್ ಇರೋದಲ್ಲದೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಹಚ್ಕೊಂಡಿದ್ದಾರೆ, ಅಂದ್ರೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ತುಂಬಾನೇ ಇದೆ ಈ ಒಂದು ವ್ಯಕ್ತಿಗೆ ನಿಮ್ಮ ನೀವು ಅಂತ ಬಂದಾಗ ಇವರ ಲೈಫಲ್ಲಿ ನೀವು ತುಂಬಾನೇ ಸ್ಪೆಷಲ್, ತುಂಬಾನೇ ಇಂಪಾರ್ಟೆಂಟ್. ಆ್ಯಂಡ್ ಅದರ ಜೊತೆಗೆ this person truly I think missing energy ನಂಗೆ ಕಾಣಿಸ್ತಾ ಇದೆ. I think ನೀವಿಬ್ರು ಮೀಟ್ ಮಾಡಿಲ್ಲ, ಸೊ ತುಂಬ ದಿನ ಆಗಿದೆ ಮೀಟ್ ಮಾಡಿ. ಆ್ಯಂಡ್ ನೀವಿಬ್ರು ಎಲ್ಲೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗಿಲ್ಲ ಅಥವಾ ಎಲ್ಲಾದರೂ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿಲ್ಲ ಅಂತ ಅಂದರೆ ಡೆಫಿನೆಟ್ಲಿ ಡೆಫಿನೆಟ್ಲಿ ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ this person will give you a surprise ಅಂತ ನಾನು ಹೇಳ್ಬೋದು. ಅಂದರೆ ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮ್ಮನ್ನ ನೋಡೋದಕ್ಕೆ ಬರ್ತಾ ಇರ್ಬೋದು. ಯಾಕಂತಂದ್ರೆ ನೈಟ್ ಆಫ್ ವ್ಯಾಂಡ್ಸ್ ಇದೆ, ಒಂದು ಟ್ರಾವೆಲಿಂಗ್ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಿಲ್ಲ, ತುಂಬಾ ದಿನಗಳಾಗ್ತಿದೆ ಅಥವಾ ತುಂಬಾ ತಿಂಗಳುಗಳಾಗ್ತಿದೆ, ನೀವಿಬ್ರು ಒಬ್ರಿಗೊಬ್ರು ಮೀಟ್ ಮಾಡಿ ಟೈಮ್ ಸ್ಪೆಂಡ್ ಮಾಡಿ ಅಥವಾ ನೀವೆಲ್ಲೂ ಆಚೆ ಹೋಗಿಲ್ಲ ಅಂತ ಅಂದ್ರೆ ನಿಮಗೆ ಒಂದು ಸರ್ಪ್ರೈಸ್ ಕೊಡ್ಬೋದು. ಸೊ ಈ ಎನರ್ಜೀಸ್ ನಾನು ನೋಡ್ತಾ ಇದ್ದೀನಿ. ಡೆಫಿನೆಟ್ಲಿ ಅವರು ನಿಮ್ಮನ್ನ ಬಂದು ಮೀಟ್ ಮಾಡ್ತಾರೆ, ಭೇಟಿ ಮಾಡ್ತಾರೆ. ಆ್ಯಂಡ್ ನಿಮಗೆ ಇಷ್ಟ ಬಂದಿರುವಂಥ ಪ್ಲೇಸ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು, ಈ ಥರ ಅವರ ಮೈಂಡಲ್ಲಿದೆ ಅಂತ ಹೇಳ್ಬೋದು. ಸೊ ಕಿಂಗ್ ಆಫ್ ಕಪ್ಸ್ ಇರೋದ್ರಿಂದ ನಿಮ್ಮ ವ್ಯಕ್ತಿ ತುಂಬಾನೇ ಎಮೋಷ್ನಲ್ ಆಗ್ತಿದ್ದಾರೆ. ನಿಮ್ಮ ಒಂದು ರಿಲೇಶನ್ಶಿಪ್ ಅಂತ ಬಂದಾಗ, ನೀವು ಅಂತ ಬಂದಾಗ ತುಂಬಾನೇ ಎಮೋಷ್ನಲ್ ಆಗ್ತಾ ಬರ್ತಾ ಬ ಅಂದ್ರೆ ಲೈಕ್ ಏನೋ ತುಂಬಾ ಎಮೋಷ್ನಲ್ ಆಗ್ತಿದ್ದಾರೆ. ಅಂದ್ರೆ ಬಿಫೋರ್ ಇವರು ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಅಥವಾ ನಿಮ್ಮ ಜೊತೆಗೆ ಇಷ್ಟೆಲ್ಲ ಎಮೋಷ್ನಲ್ ಆಗಿ ಇರಲಿಲ್ಲ. ಬಟ್ ಇವಾಗ day by day time spend ನಿಮ್ಮ ಜೊತೆಗೆ ಮಾಡ್ತಾ ಮಾಡ್ತಾ ನಿಮ್ಮ ಪ್ರೀತಿನ ನಿಮ್ಮ ವ್ಯಕ್ತಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ನೋಡಿದಾಗ ಡೆಫಿನೆಟ್ಲಿ ಅವ್ರಿಗೆ ತುಂಬಾ ಫೀಲ್ ಆಗುತ್ತೆ, ಈ ಒಂದು ವ್ಯಕ್ತಿನ ನಾನು ಕಳ್ಕೊಳ್ಬಾರ್ದು ಅಥವಾ ಯಾರಿಗೂ ಕೂಡ ಬಿಟ್ಕೊಡ್ಬಾರ್ದು ಆ್ಯಂಡ್ ಈ ಒಂದು ಕನೆಕ್ಷನ್ನ ಗಿವ್ ಅಪ್ ಮಾಡಬಾರ್ದು. ಸೊ ನಿಮ್ಮಿಬ್ಬರ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಥವಾ ತುಂಬಾ ಆರ್ಗ್ಯುಮೆಂಟ್ಸ್ ಆಗಿದಾವೆ ಈ ಹಿಂದೆ. ಸೊ ಇದೆಲ್ಲನೂ ನೋಡಿದಾಗ ಡೆಫಿನೆಟ್ಲಿ ನಿಮ್ಮ ವ್ಯಕ್ತಿಗೆ ಒಂದು ರಿಯಲೈಸೇಷನ್ ಅಂತೂ ಆಗಿದೆ ದಟ್ ನನ್ನ ಲೈಫಲ್ಲಿ ಇವರು ಯಾರು ಅಂದ್ರೆ ಈ ಒಂದು ಪ್ಲೇಸ್ನ ಯಾರು ಕೂಡ ಫುಲ್ಫಿಲ್ ಮಾಡೋಕ್ಕಾಗಲ್ಲ. ಅಂದ್ರೆ ನಿಮ್ಮ ಪ್ಲೇಸ್ ಏನಿದೆ, ನೀವೇನು ಅವ್ರಿಗೆ ಪ್ರೀತಿ ಕೊಡ್ತಾ ಇದ್ದೀರಾ, ನೀವೇನು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರ ಲೈಫಲ್ಲಿ, ನಿಮ್ಮ ಪಾತ್ರನ ನಿಮ್ಮ ಲೈ ಅವರ ಲೈಫಲ್ಲಿ ನಿಮ್ಮ ಒಂದು ರೋಲ್ನ ಯಾರೂ ಕೂಡ ಫುಲ್ಫಿಲ್ ಮಾಡೋದಿಕ್ಕಾಗಲ್ಲ. ಅಂದರೆ you are ಇರ್ರಿಪ್ಲೇಸಬಲ್, ಇದು ಅವ್ರಿಗೆ ಅರ್ಥ ಆಗಿದೆ. ಸೊ ಹಾಗಾಗಿ this person feel very proud. ಅಂದರೆ ಇನ್ ನೀವು ನಿಮ್ಮ ಪಾರ್ಟ್ನರಿಂದ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಬಟ್ ನೀವು ಅವ್ರಿಗೆ ತುಂಬಾ ಹೆಲ್ಪ್ ಮಾಡಿದಿರಾ, ತುಂಬ ಸಪೋರ್ಟ್ ಮಾಡಿದಿರಾ. ಅಥವಾ I think I am strongly getting that energy. ಯಾಕಂತಂದರೆ ನನಗೆ ace of ace of pentacles ಮತ್ತು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ನೀವು ತುಂಬಾ ಫೈನಾನ್ಷಿಯಲಿ ಕೂಡ ಈ ಒಂದು ವ್ಯಕ್ತಿಗೆ ಹೆಲ್ಪ್ ಮಾಡಿದ್ದೀರಾ. ಸೊ ಅವರ ಮನೆಯವರು ಅಂದರೆ ಒಂದು ಲೆಕ್ಕ ನೋಡೋಕೆ ಹೋದರೆ ಅವರ ಮನೆಯವರೇ ಅವ್ರಿಗೆ ಸಪೋರ್ಟಿವ್ ಆಗಿರಲಿಲ್ಲ. ಸೊ ಆ ಒಂದು ಟೈಮಲ್ಲಿ ನೀವು ನೀವು ಅವ್ರಿಗೆ ತುಂಬಾ ಫೈನಾನ್ಷಿಯಲಿ ತುಂಬ ಹೆಲ್ಪ್ ಮಾಡಿದ್ದೀರಾ ಅಂತ ಕಾಣಿಸ್ತಾ ಇದೆ. ಸೊ ಇದೆಲ್ಲ ನೀವು ಮಾಡಿದ್ದೀರಾ ಅಂತಂದರೆ ಆ ಒಂದು ಹೆಲ್ಪ್ಗೆ, ಆ ಒಂದು ಫೈನಾನ್ಷಿಯಲಿ ನಿಮ್ಮಿಂದ ಏನು ತೊಗೊಂಡಿದ್ದಾರೆ ಅದಕ್ಕೆ ತುಂಬ ಗ್ರೇಟ್ಫುಲ್ ಆಗಿದ್ದಾರೆ. So this person is someone who is always want to be with you. ಅಂದರೆ ನಿಮ್ಮನ್ನ ಯಾವತ್ತಿಗೂ ಬೇರೆಯವ್ರಿಗೆ ಬಿಟ್ಕೊಡ್ಬಾರ್ದು. ಅಂದರೆ ಈ ಹಿಂದೆ ನಿಮ್ಮಿಬ್ಬರ ಮಂದಿ ಈ ಒಂದು ವಿಚಾರಕ್ಕೇನೆ ತುಂಬ ಜಗಳಗಳಾಗಿರ್ಬೋದು, ಆರ್ಗ್ಯುಮೆಂಟ್ ಆಗಿರ್ಬೋದು, ಸೊ ಹಾಗಾಗಿನ ನನಗೆ ತ್ರೀ ಆಫ್ ಸೋರ್ಡ್ಸ್ ಇದೆ. ನಿಮ್ಮ ವ್ಯಕ್ತಿ ನಿಮಗೆ ಪದೇ ಪದೇ ಹರ್ಟ್ ಮಾಡ್ತಾ ಇದ್ರು ಅಥವಾ ನಿಮ್ಮನ್ನ ಬೇರೆಯವ್ರ ಬೇರೆಯವ್ರಿಗೆ ಕಂಪೇರ್ ಮಾಡಿ ಮಾತಾಡ್ತಾ ಇದ್ರು. ಸೊ ಅದೆಲ್ಲ ಇವಾಗ ತಪ್ಪು ಅಂದರೆ ತಪ್ಪು ಅಂತ ಅವ್ರಿಗೆ ಫೀಲ್ ಆಗಿದೆ. ಸೊ ಅದೆಲ್ಲ ನಾನು ಮಾಡಬಾರ್ದು, ನನ್ನ ಪಾರ್ಟ್ನರೇ ಬೇರೆ, ಬೇರೆಯವ್ರಿಗೆ ನಾನು ಕಂಪೇರ್ ಮಾಡಬಾರ್ದು. ಸೊ ನನ್ನ ಪ್ರೀತಿನೇ ಡಿಫ್ರೆಂಟ್, ಅವರ ಒಂದು ಬೇರೆಯವರ ಪ್ರೀತಿನೇ ಡಿಫ್ರೆಂಟ್. ಸೊ ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಆ್ಯಂಡ್ ಈ ಒಂದು ವ್ಯಕ್ತಿಗೆ ನೀವು ತುಂಬಾ ಅವ್ರಿಗೋಸ್ಕರ ನೀವೆಲ್ಲಾನು ಕೂಡ ಸ್ಯಾಕ್ರಿಫೈಸ್ ಮಾಡಿದ್ದೀರಾ. Because ನನಗೆ ನೈನ್ ಆಫ್ ಸೋರ್ಡ್ಸ್ ಇರೋದ್ರಿಂದ there is lots of ಸ್ಯಾಕ್ರಿಫೈಸ್ನ ನಾನು ನೋಡ್ತಾ ಇದ್ದೀನಿ. ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇರಬೇಕು, ನೀವು ಅವರ ಪ್ರೀತಿನ ತುಂಬಾನೇ ಬಯಸಿದ್ದೀರಾ. ಆ್ಯಂಡ್ ಆ ಒಂದು ವ್ಯಕ್ತಿನ ನಿಮ್ಮ ಲೈಫಲ್ಲಿ ಇರಬೇಕು ಅಂತ ಹೇಳಿ I think ತುಂಬ ಸ್ಯಾಕ್ರಿಫೈಸಸ್ನ ಮಾಡಿದ್ದೀರಾ. Sacrifice in the sense like you know ನಿಮ್ಮ ಮನೆಯವ್ರನ್ನ ಅಪೋಸ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ನ ವಹಿಸ್ಕೊಂಡು ಮಾತಾಡೋದಾಗಿರ್ಬೋದು. ಸೊ ಇದೆಲ್ಲ ನಿಮ್ಮ ಒಂದು ಪ್ರೀತಿಗೋಸ್ಕರ ನೀವು ತುಂಬಾ ಸ್ಯಾಕ್ರಿಫೈಸ್ ಮಾಡಿದಿರಾ. ಆ್ಯಂಡ್ ತುಂಬಾ ಈ ಒಂದು ವ್ಯಕ್ತಿಗೆ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ. ಲೈಕ್ ಏನೋ ಅವರ ಒಂದು ಕ್ಯಾರೆಕ್ಟರೇ ಬೇರೆ, ನಿಮ್ಮ ಒಂದು ಕ್ಯಾರೆಕ್ಟರೇ ಬೇರೆ. ಸೊ ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರೋ ಅದು ನಿಮ್ಮ ಪಾರ್ಟ್ನರ್ ನಿಮ್ಮ ಒಂದು ಆಪೋಸಿಟ್, ಒಂದು ನೆಗೆಟಿವ್. ಸೊ ಒಂದು ನೆಗೆಟಿವ್ ಯೋಚನೆಗೆ ಒಂದು ಪಾಸಿಟಿವ್ ಯೋಚನೆ ಬಂದರೆ ಹೇಗಿರುತ್ತೆ, ಸೊ ಆ ಥರ ನಿಮ್ಮಿಬ್ಬರ ಒಂದು ಕನೆಕ್ಷನ್ ಇದೆ. ಬಟ್ ಈ ಒಂದು ವ್ಯಕ್ತಿ ತುಂಬಾ ಚೇಂಜಸ್ ಆಗಿದ್ದಾರೆ ನಿಮಗೋಸ್ಕರ. ಈ ಒಂದು ವ್ಯಕ್ತಿ ತುಂಬಾ ಚೇಂಜಸ್ ಆಗಿದ್ದಾರೆ. Because ಅವರು ನಿಮ್ಮ ನೀವೇನೆಲ್ಲ ಸ್ಯಾಕ್ರಿಫೈಸ್ ಮಾಡಿದ್ದೀರಾ ಅಥವಾ ನೀವೇನೆಲ್ಲ ಈ ಒಂದು ಕನೆಕ್ಷನಲ್ಲಿ, ರಿಲೇಷನ್ಶಿಪ್ಪಲ್ಲಿ ಆ್ಯಕ್ಷನ್ನ ತೊಗೊಂಡಿದ್ದೀರಾ, ಅದೆಲ್ಲನೂ ನೋಡಿದಾಗ this person feel definitely ಇದನ್ನು ಯಾರು ಕೂಡ ಮಾಡಲ್ಲ, ನನಗೆ ಇವ್ರು ಮಾಡ್ತಿದ್ದಾರೆ, ಇದೆಲ್ಲ ಅವ್ರಿಗೆ ಫೀಲ್ ಆಗ್ತಾ ಇದೆ. ಆ್ಯಂಡ್ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನೀವು ನೀವೇನೆಲ್ಲ ಕೇಳ್ತೀರಾ ಅದೆಲ್ಲನೂ ಕೂಡ ನಿಮಗೆ ಮಾಡಬೇಕು. ಆ್ಯಂಡ್ ಇನ್ನೂ ಯಾರೆಲ್ಲ ಮ್ಯಾರೇಜ್ ಆಗಿಲ್ಲ, ಸೊ ಡೆಫಿನೆಟ್ಲಿ ನಿಮ್ಮ ಪಾರ್ಟ್ನರ್ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಕಾಣಿಸ್ತಾ ಇದೆ. So within next five to six weeks ಒಳಗಡೆ ಈ ಒಂದು ವ್ಯಕ್ತಿ ನಿಮಗೆ ಮ್ಯಾರೇಜಲ್ಲಿ ಮ್ಯಾರೇಜ್ ಪ್ರಪೋಸಲ್ನ ಕೊಡ್ಬೋದು ಅಥವಾ ಡೈರೆಕ್ಟಾಗಿ ನಿಮ್ಮ ಮನೆಯಲ್ಲಿ ಬಂದು ಮಾತಾಡ್ಬೋದು. ಈ ಥರ ಎನರ್ಜೀಸ್ನ ನೋಡ್ತಾ ಇದ್ದೀನಿ. ಆ್ಯಂಡ್ ಇನ್ನೂ ಯಾರು ಮದುವೆ ಆಲ್ರೆಡಿ ಆಗಿದ್ದೀರಾ, ಸೊ ಡೆಫಿನೆಟ್ಲಿ ನೀವಿನ್ನೂ ಬೇಬಿ ಆಗಿಲ್ಲ ಅಂತಂದರೆ there is a lot of energy. So two thousand twenty ಫೈವಲ್ಲಿ ನಿಮಗೊಂದು ಪಾಸಿಟಿವ್ ರಿಸಲ್ಟ್ಸ್ ಬರುತ್ತೆ ಇನ್ ಪ್ರೆಗ್ನೆನ್ಸಿ, ಇದು ಕೂಡ ನಾನು ನೋಡ್ತಾ ಇದ್ದೀನಿ. So there is lot of celebration and ತುಂಬಾ ಹ್ಯಾಪಿನೆಸ್ ನಾನು ನೋಡ್ತಾ ಇದ್ದೀನಿ. So definitely this this person will always makes you happy. So ತುಂಬ ಖುಷಿಯಾಗಿ ನೋಡ್ಕೊಳ್ಬೇಕು, ಸಂತೋಷವಾಗಿ ಇಡಬೇಕು ಇವ್ರನ್ನ. ಆ್ಯಂಡ್ ಅವ್ರು ಏನೆಲ್ಲ ಎಲ್ಪ್ ಮಾಡಿದ್ದಾರೆ ನಾನು ಅವ್ರಿಗೆ ಅದನ್ನು ರಿಟರ್ನ್ ಮಾಡಬೇಕು, ಎಲ್ಪ್ ಮಾಡಬೇಕು. ಆ್ಯಂಡ್ ನೀವೆಲ್ಲ ಏನೆಲ್ಲ ಮಾಡಿದ್ದೀರಾ ಅದರಲ್ಲಿ ನನ್ನ ಕೈಲಿ ಎಷ್ಟಾಗತ್ತೆ ಅದನ್ನೆಲ್ಲ ಅವ್ರಿಗೆ ಕೊಡಬೇಕು. ಆ್ಯಂಡ್ ನಿಮಗೆ ತುಂಬ ಗೋಲ್ಸ್ ಇದ್ದಾವೆ, ಡ್ರೀಮ್ಸ್ ಇದ್ದಾವೆ, ಆ ಡ್ರೀಮ್ಸ್ ಎಲ್ಲನೂ ಕೂಡ ಒಂದೊಂದಾಗಿ ಫುಲ್ಫಿಲ್ ಮಾಡಬೇಕು. ಸೊ ಈ ಒಂದು ವ್ಯಕ್ತಿಗೆ ಆ ಥರ ಒಂದು ಯೋಚನೆಗಳಿದೆ ಅಂತ ಹೇಳ್ತಾ, ಸೊ ಇವಾಗ ನೋಡೋಣ ಏಂಜಲ್ಸ್ ಏನು ಗೈಡೆನ್ಸ್ನ ಕೊಡ್ತಾರೆ ನಿಮ್ಮ ಕನೆಕ್ಷನ್ಗೆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಮುಂದೆ ಬರುವಂಥ ದಿನಗಳಲ್ಲಿ ಏನಾಗತ್ತೆ ಅಂತ ನೋಡೋಣ. Okay okay so compromise and communicate clearly. Okay, so ನಾನೇನು ಹೇಳಿದೆ, ಸೊ ಟ್ಯಾರೋನಲ್ಲಿ ಸೇಮ್ ನನಗೆ ಏಂಜಲ್ಸ್ ಗೈಡೆನ್ಸ್ ಅದೇ ಬಂದಿದೆ, that is compromise and communication clearly. So I think ನಿಮ್ಮಿಬ್ಬರ ಮಧ್ಯ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದರೆ ಅಥವಾ ಆನ್ ಆ್ಯಂಡ್ ಆಫ್ ಕಮ್ಯುನಿಕೇಷನ್ ಇದ್ದರೆ ಅಥವಾ ನಿಮ್ಮ ವ್ಯಕ್ತಿ ಹತ್ರ ನೀವು ಸರಿಯಾಗಿ ಮಾತಾಡ್ತಾ ಇಲ್ಲ ಅಂದರೆ ನಿಮ್ಮ ಮನಸ್ಸಿನಲ್ಲಿ ತುಂಬ ವಿಚಾರಗಳಿದೆ, ನಿಮ್ಮ ಪಾರ್ಟ್ನರ್ ಹತ್ರ ನೀವು ಹೇಳ್ತಾ ಇಲ್ಲ, ಅದನ್ನ ನೀವು ಕ್ಲಿಯರ್ ಕಟ್ಟಾಗಿ ನೀವು ಮಾತಾಡ್ತಿಲ್ಲ ಅಂತ ಅಂದರೆ this is the right time to talk. ಅಂದರೆ ಕಾನ್ವರ್ಸೇಷನ್ ನೀವು ಮಾಡಬೇಕು. ಸೊ ಏನಾದರೂ ಒಂದು ಸರಿ ಹೋಗಬೇಕು ನಿಮ್ಮ ಕನೆಕ್ಷನಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅಂದರೆ so first basic need is conversation. So conversation ಮಾಡಬೇಕು, ಕಮ್ಯುನಿಕೇಷನ್ ಮಾಡಬೇಕು. ನಿಮ್ಮ ಮನಸ್ಸಿನಲ್ಲಿ ಏನಿದೆ ಅದು whether it could be a negative ಅಥವಾ ಪಾಸಿಟಿವ್ ಅಥವಾ ಏನೇ ವಿಚಾರಗಳಿರಲಿ, ಸೊ ಅದೆಲ್ಲನೂ ಕೂಡ ನಿಮ್ಮ ಪಾರ್ಟ್ನರ್ ಹತ್ರ ಮಾತಾಡಿದಾಗ ನಿಮಗೊಂದು ಸೊಲ್ಯೂಷನ್ ಸಿಗುತ್ತೆ ಅನ್ನೋದು ಇಲ್ಲಿ ಏಂಜಲ್ಸ್ ಹೇಳ್ತಿದ್ದಾರೆ. And compromise, so there is a compromise is needed. ಅಂದರೆ ಈ ಒಂದು ಕನೆಕ್ಷನಲ್ಲಿ ನೀವು ಕಾಂಪ್ರಮೈಸ್ ಮಾಡಿಕೊಂಡು ನೀವು ತುಂಬ ಎಕ್ಸಾಸ್ಟೆಡ್ ಆಗ್ತಿದ್ದೀರಾ ಅಂತಂದರೆ ಸ್ಟಿಲ್ ಈ ಒಂದು ವ್ಯಕ್ತಿ ನಿಮಗೆ ಬೇಕು ಅಥವಾ ಈ ಒಂದು ಕನೆಕ್ಷನ್ ನಿಮಗೆ ಸರಿ ಹೋಗಬೇಕು ಅಂದರೆ ಡೆಫಿನೆಟ್ಲಿ ಕಾಂಪ್ರಮೈಸ್. ಈ ಯಾವುದೇ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಕಾಂಪ್ರಮೈಸ್ ಇಲ್ಲ ಅಂತಂದರೆ ಆ ಒಂದು ರಿಲೇಷನ್ಶಿಪ್ ಬಿಲ್ಡ್ ಆಗಲ್ಲ. So if you want to build this connection, first ನೀವು ಕಾಂಪ್ರಮೈಸ್ ಮಾಡ್ಕೊಳ್ಬೇಕು. ಕಾಂಪ್ರಮೈಸ್ ಇನ್ the sense ಯಾವಾಗಲೂ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತಲ್ಲ. ಸೊ ಈ ಒಂದು ಸಿಚುಯೇಷನ್, ನಿಮ್ಮ ಒಂದು ಸಂದರ್ಭ ಯಾವ ಥರ ಇದೆ ಅಂದರೆ ನೀವು ಮಾತಾಡಿ ಬಗೆಹರಿಸ್ಕೊಳ್ಬೇಕು, ಅದ್ರ ಜೊತೆಗೆ ಕಾಂಪ್ರಮೈಸ್ ಕೂಡ ಆಗ್ಬೇಕು. ಆಯಿತು ನೀನೇ ಸರಿ, ಸೊ ಈ ಥರ. ಸೊ ಅವ್ರೇನು ಹೇಳೋಕ್ಕೆ ಟ್ರೈ ಮಾಡ್ತಾರೆ ಅದನ್ನು ಫಸ್ಟು ಕೇಳಿಸ್ಕೊಳ್ಳಿ ಆ್ಯಂಡ್ ಅದ್ರ ಅದ್ರ ಪ್ರಕಾರವಾಗಿ ನೀವು ಅವ್ರಿಗೆ ಮಾತಾಡಿ ಸಾರ್ಟ್ ಔಟ್ ಮಾಡ್ಕೊಳ್ಳಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್ ಅಂತ ಹೇಳ್ತಾ thank you so much guys.